ಗ್ಯಾರಂಟಿಗಳನ್ನ ನೀಡಿ ಲೋಕ ಚುನಾವಣೆಗೆ ಇಳಿಯೋಕೆ ಕಾಂಗ್ರೆಸ್ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಐದು ಗ್ಯಾರಂಟಿ ನೀಡಿ ಜನ ಮನ್ನಣೆಯನ್ನ ಉಳಿಸಿಕೊಳ್ಳೋದಕ್ಕೆ ಕಾಂಗ್ರೆಸ್ ತಯಾರಿಯನ್ನ ಮಾಡ್ಕೊಂಡಿರೋದು. ಐದನೇ ಗ್ಯಾರಂಟಿ ಯುವ ನಿಧಿ ಯೋಜನೆಯನ್ನ ತ್ವರಿತವಾಗಿ ನೀಡೋಕೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಶಿವಮೊಗ್ಗದಲ್ಲಿ ಐದನೇ ಗ್ಯಾರಂಟಿ ಯುವ ನಿಧಿಗೆ ಚಾಲನೆಯನ್ನ ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಜನವರಿ ಹನ್ನೆರಡರಂದು ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ಯುವ ನಿಧಿಗೆ ಚಾಲನೆಯನ್ನ ನೀಡಲಾಗುತ್ತೆ. ಗ್ಯಾರಂಟಿಗೆ ಚಾಲನೆ ನೀಡುವ ಸ್ಥಳ ಆಯ್ಕೆಯಲ್ಲೂ ಕೂಡ ಸರ್ಕಾರ ಜಾಣ ನಡೆಯನ್ನ ಇಡ್ತಾ ಇದೆ. ಯಾಕೆ ಶಿವಮೊಗ್ಗವನ್ನ ಸೆಲೆಕ್ಟ್ ಮಾಡ್ಕೊಂಡಿದೆ, ಇದು ಪ್ರಶ್ನೆ. ಮಲೆನಾಡು ಸೇರಿ ಮಧ್ಯ ಕರ್ನಾಟಕ ಭಾಗದಲ್ಲಿ ಪಕ್ಷದ ಬಲವರ್ಧನೆಗೆ ಪ್ಲಾನ್ ಮಾಡ್ಕೊಂಡಿದೆ. ಗ್ಯಾರಂಟಿ ಮೂಲಕ ಬಿಜೆಪಿ ಭದ್ರಕೋಟೆಯನ್ನ ಭೇದಿಸೋಕೆ ಕಾಂಗ್ರೆಸ್ ಸರ್ಕಾರ ಪ್ಲಾನ್ ಮಾಡ್ಕೊಂಡಿದೆ. ಬಿಜೆಪಿಯಲ್ಲಿರುವಂತಹ ಯುವ ಸಮುದಾಯವನ್ನ ತನ್ನತ್ತ ಸೆಳೆಯೋಕೆ ಹೊಸ ತಂತ್ರವನ್ನ ರೂಪಿಸ್ಕೊಂಡಿದೆ. ಇದೇ ಕಾರಣಕ್ಕೆ ಬೆಂಗಳೂರನ್ನ ಬಿಟ್ಟು ಶಿವಮೊಗ್ಗ ಆಯ್ಕೆ ಮಾಡಿರುವಂತದ್ದು ಸರ್ಕಾರ. ಕನಿಷ್ಠ ಒಂದು ಲಕ್ಷಕ್ಕೂ ಅಧಿಕ ಯುವಕರನ್ನ ಸೇರಿಸಿ ಕಾರ್ಯಕ್ರಮ ನಡೆಸೋಕೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ನೋಡಿ, ಪ್ರಮುಖವಾಗಿ ಸರ್ಕಾರದ ಎಲ್ಲ ಯೋಜನೆಗಳನ್ನ ಒಂದೊಂದು ಕ್ಷೇತ್ರದಲ್ಲಿಯೇ ಒಂದೊಂದು ಜಿಲ್ಲೆಯಲ್ಲಿಯೇ ಅವರು ಹೊಸದಾಗಿ ಚಾಲನೆಯನ್ನ ಮಾಡಿದ್ದು. ಮೈಸೂರಲ್ಲಿ, ಬೆಳಗಾವಿಯಲ್ಲಿ, ಹೀಗೆ ಎಲ್ಲಾ ಕಡೆ ಪ್ಲಾನ್ ಮಾಡ್ಕೊಂಡಿದ್ರು ಎಲ್ಲಿ ಯಾವುದನ್ನ ನಾವು ಚಾಲನೆ ನೀಡಬೇಕು ಅನ್ನುವಂಥದ್ದು. ಸೊ ಈಗ ಯುವ ನಿಧಿ ಐದನೇ ಯೋಜನೆಯನ್ನ ಜಾರಿಗೆ ತರ್ತಾ ಇರೋದು ಎಲೆಕ್ಷನ್ ಟೈಮ್ನಲ್ಲಿ. ಇದು ಹೆಚ್ಚಿನದಾಗಿ ಯೂತ್ಸ್ ಅನ್ನ ಗಮನದಲ್ಲಿ ಇಟ್ಕೊಂಡೆ ಇದನ್ನ ಜಾರಿಗೆ ತರಬೇಕು ಅಂತ ಮುಂದಾಗಿದ್ದಾರೆ. ಇದು ಆಯ್ಕೆ ಮಾಡ್ಕೊಂಡಿರೋ ಸ್ಥಳ ಗಮನಿಸಿ, ಬಿಜೆಪಿ ಭದ್ರಕೋಟೆ ಅಂತ ಕರೆಸಿಕೊಳ್ಳ ಕರೆಸಿಕೊಳ್ಳುತ್ತೆ ಶಿವಮೊಗ್ಗ. ಹಿಂದುತ್ವದ ಅಜೆಂಡಾದಲ್ಲಿ ಶಿವಮೊಗ್ಗ ಬಿಜೆಪಿ ಪಾಲಿಗೆ ಅಲ್ಲಿ ಬಹಳ ಪ್ಲಸ್ ಪಾಯಿಂಟ್ ಆಗಿರುವಂಥದ್ದು. ಇನ್ನೊಂದು, ಇದೀಗ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ತವರು ಶಿವಮೊಗ್ಗ, ಯಡಿಯೂರಪ್ಪ ಈಶ್ವರಪ್ಪ ಅವರ ಭದ್ರಕೋಟೆ ಶಿವಮೊಗ್ಗ. ವಿಜಯೇಂದ್ರ ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿ ಆಯ್ಕೆ ಮಾಡೋದ್ರ ಮುಖಾಂತರವಾಗಿ ಯೂತ್ಸ್ಗಳನ್ನ ತಮ್ಮತ್ತ ಸೆಳೆದುಕೊಂಡಿತ್ತು. ಸೊ ವಿಜಯೇಂದ್ರ ಅಂದ್ರೆ ಯೂತ್ ಐಕಾನ್ ಅಂತ ಬಿಜೆಪಿಗರು ಈಗ ಕರೀತಾ ಇದ್ದಾರೆ. ಅವರನ್ನೇ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿ ಮಾಡಲಾಗಿದೆ. ಸೊ ಹಾಗಾಗಿ ಅಲ್ಲಿ ತನ್ನ ಅಸ್ತಿತ್ವವನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಳ್ತಾ ಇದೆ. ಯುವಕರಿಗೆ ಆಸರೆ ಆಗುವಂತ ಪ್ಲಾನ್ ಇದು ಯುವ ನಿಧಿ. ಈ ಯೋಜನೆಯನ್ನ ತ್ವರಿತವಾಗಿ ಜಾರಿ ಮಾಡಬೇಕು, ಅದು ಕೂಡ ಶಿವಮೊಗ್ಗದಲ್ಲೇ ಇದಕ್ಕೆ ಚಾಲನೆಯನ್ನ ಕೊಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಯುವಕರನ್ನ ಈ ಕಾರ್ಯಕ್ರಮಕ್ಕೆ ಸೇರಿಸಬೇಕು ಅನ್ನುವಂಥ ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ಳಲಾಗಿದೆ.
ಅಂತ ಹೇಳಿದರೆ ಇದನ್ನೆಲ್ಲ ನಾವು ಹೇಳಿ ಬಂದಿದ್ವಿ. ಏನಂತ, ಯುವನಿಧಿ, ಭಾಗ್ಯಜ್ಯೋತಿ, ಗೃಹಜ್ಯೋತಿ, ಭಾಗ್ಯಲಕ್ಷ್ಮಿ ಇವೆಲ್ಲ ಕಾರ್ಯಕ್ರಮ ಕೊಡ್ತೀವಿ ಅಂಥೇಳಿ. ನನಗಿಷ್ಟೇ ನಾನು ಯುವಕರಲ್ಲಿ ಮನವಿ ಮಾಡೋದು, ಕಷ್ಟಪಟ್ಟು ಓದಿರ್ತೀರಿ, ಕಷ್ಟಪಟ್ಟು ದುಡ್ದಿರ್ತೀರಿ, ಇವಾಗ ಎಲ್ಲೋ ಕೆಲಸ ಸಿಗದೆ ಕಾರಣಾಂತರದಿಂದ ನಿಮಗೆ ಹೆಂಗಪ್ಪ ನಮ್ಮ ದಿನ ಖರ್ಚನ್ನ ಮಾಡತಕ್ಕಂಥದ್ದು, ಅಪ್ಪನ ಹತ್ರ ಹೆಂಗೆ ಕೇಳೋಕ್ಕಾಗ್ತದೆ, ಅಣ್ಣನ ಹತ್ರ ಹೆಂಗೆ ಕೇಳೋಕ್ಕಾಗತ್ತೆ, ಮನೇಲಿ ಹೆಂಗೆ ಕೇಳೋಕ್ಕಾಗತ್ತೆ ಅಂತಕ್ಕಂಥ ಭಾವನೆ ಮಾನಸಿಕವಾಗಿ ಕೂಡ ಏನು ಅದು ಏನೋ ಒಂದು ಒಂದು ರೀತಿ ಇರ್ತದೆ, ಓದಿ ನನ್ನ ಕೆಲಸ ಸಿಗಲಿಲ್ಲ ಅಂತ. ಅದಕ್ಕೆ ದೃಢೀಕಡ ಧೃತಿಗೆಡೋದು ಬೇಡ.
ಇವತ್ತು ಒಂದೂವರೆ ಸಾವಿರ ಡಿಪ್ಲೊಮೊ ಓದಿರೋರಿಗೆ, ಮೂರು ಸಾವಿರ ಡಿಗ್ರಿ ಹೋಲ್ಡರ್ಸಿಗೆ ನಾವೇನು ಮುಂಚೆ ಪ್ರಾಮಿಸ್ ಮಾಡಿದ್ವಿ ಅದನ್ನು ದಯವಿಟ್ಟು ನೀವು ನೋಂದಣಿ ಮಾಡಿ ನೋಂದಣಿ ಮಾಡಿ ಇನ್ನು ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಶಿವಮೊಗ್ಗದಲ್ಲಿ ಅಧಿಕೃತವಾಗಿ ಅವತ್ತಿಂದ ಪೇಮೆಂಟ್ ಹೋಗ್ತಕ್ಕಂಥ, ಅವರಿಗೆ ಹಣ ಅವರಿಗೆ ನೇರವಾಗಿ ಹೋಗ್ತಕ್ಕಂಥ ವ್ಯವಸ್ಥೆನೇ ಏನಿದೆ. ದಯವಿಟ್ಟು ರಾಜ್ಯದ ಯುವಕರು, ದಯವಿಟ್ಟು ನೀವೆಲ್ಲ ಬುದ್ಧಿವಂತರು, ನೀವೆಲ್ಲ ಕಷ್ಟಪಟ್ಟಿದ್ದೀರಿ, ನಿಮಗೆ ಆ ಸಹಕಾರ ಮಾಡ್ತಕ್ಕಂಥ ಜವಾಬ್ದಾರಿನ ನಾವು ತಗೊಳ್ತೀವಿ, ದಯವಿಟ್ಟು ನೋಂದಣಿ ಮಾಡಿ ಅಂತಕ್ಕಂಥದ್ದು ಸರ್ಕಾರದ ವತಿಯಿಂದ ನಾವು ಮನವಿಯನ್ನು ಮಾಡಲಿಕ್ಕೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್ ಪುರ್ದಾಳ್. ನವೀನ್, ಶಿವಮೊಗ್ಗವನ್ನ ನಾವು ಬಿಜೆಪಿಯ ಭದ್ರಕೋಟೆ ಅಂತ ಕರಿತೀವಿ. ಹಿಂದುತ್ವದ ಅಜೆಂಡಾ ಮತ್ತು ಪ್ರಬಲ ನಾಯಕರುಗಳು ಯಡಿಯೂರಪ್ಪ ಮತ್ತು ಈಶ್ವರಪ್ಪ, ಈಗ ಯೂತ್ ಐಕಾನ್ ಅಂತ ಕರೆಸ್ಕೊಳ್ತಿರುವಂತಹ ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರುವಂಥದ್ದು. ಸೊ ಇದು ಬಿಜೆಪಿಗೆ ಪ್ಲಸ್ ಪಾಯಿಂಟ್. ಆ ಪ್ಲಸ್ ಪಾಯಿಂಟ್ ಇಂದ ಬಿಜೆಪಿಗೆ ಇನ್ನಷ್ಟು ಭದ್ರಕೋಟೆ ಆಗ್ಬೋದು ಅನ್ನುವಂಥ ಕಾರಣಕ್ಕೆ ಕಾಂಗ್ರೆಸ್ ಈ ಸ್ಟ್ರಾಟರ್ಜಿಯನ್ನ ಮಾಡ್ತಾ ಇದೆಯಾ? ಅಲ್ಲೇ ಯುವ ನಿಧಿಯನ್ನ ಚಾಲನೆ ಮಾಡಬೇಕು ಅನ್ನುವಂಥದ್ದು ಯಾಕೆ, ಏನು?
ಹೌದು ನೀತಿ, ಪ್ರಮುಖವಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣ ಆಗಿರುವಂತದ್ದು ಗ್ಯಾರಂಟಿ ಯೋಜನೆಗಳಿಗಾಗಲೇ ರಾಜ್ಯ ಸರ್ಕಾರ ನಾಲ್ಕು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿರುವಂತದ್ದು, ಜನರು ಕೂಡ ಹಂತ ಹಂತವಾಗಿ ಅವೆಲ್ಲವೂ ಕೂಡ ತಲುಪ್ತಾ ಇದೆ. ಇದರ ನಡುವೆ ರಾಜ್ಯ ಸರ್ಕಾರದ ಐದನೇ ಗ್ಯಾರಂಟಿಯನ್ನು ಯುವ ನಿಧಿ ಇದೆ, ಆ ಯುವ ನಿಧಿಯನ್ನ ಕೂಡ ಕೊಡ್ಲಿಕ್ಕೆ ತಯಾರಿಯನ್ನ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿರುವಂತದ್ದು. ಜೊತೆಗೆ ಕಳೆದ ನಾಲ್ಕೈದು ದಿನಗಳ ಹಿಂದೆಷ್ಟೇ ಸಿಎಂ ಮತ್ತೆ ಡಿಸಿಎಂ ಹಾಗೂ ಇನ್ನೇನು ಉನ್ನತ ಶಿಕ್ಷಣ ಸಚಿವರು ಕೂಡ ಈ ನೋಂದಣಿ ಕಾರ್ಯಕ್ಕೆ ಕೂಡ ಚಾಲನೆಯನ್ನ ಕೊಟ್ಟಿದ್ದಾರೆ. ಇದೇ ತಿಂಗಳು ಅಂದ್ರೆ ಜನವರಿ ಹನ್ನೆರಡನೇ ತಾರೀಕು ಸ್ವಾಮಿ ವಿವೇಕಾನಂದರ ಜಯಂತಿಯ ದಿನ ಈ ಒಂದು ಯುವ ನಿಧಿ ಯೋಜನೆಗೆ ಚಾಲನೆಯನ್ನ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರ ತೀರ್ಮಾನವನ್ನ ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಕಳೆದ ಕ್ಯಾಬಿನೆಟ್ ಮೀಟಿಂಗ್ ನಲ್ಲೂ ಕೂಡ ಈ ಒಂದು ಸಭೆ ಏನು ಸಭೆ ಅಂದ್ರೆ ಏನ್ ಜನತಾ ಈ ಐದನೇ ಗ್ಯಾರಂಟಿನ ಜಾರಿಯನ್ನ ಮಾಡ್ಲಿಕ್ಕೆ ಸ್ಥಳವನ್ನ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಕೂಡ ಕೇಂದ್ರ ಸ್ಥಾನವನ್ನ ಅಂದ್ರೆ ರಾಜಧಾನಿ ಬೆಂಗಳೂರನ್ನ ಬಿಟ್ಟು ಈಗ ಹೊರಗಿನ ಭಾಗದಲ್ಲಿ ಈ ಒಂದು ಯೋಜನೆಗೆ ಚಾಲನೆಯನ್ನ ಕೊಡ್ಲಿಕ್ಕೆ ಸರ್ಕಾರ ತೀರ್ಮಾನವನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ಮಲೆನಾಡು ಶಿವಮೊಗ್ಗ ಜಿಲ್ಲೆಯನ್ನ ಈ ಒಂದು ಗ್ಯಾರಂಟಿ ಚಾಲನೆಯನ್ನ ಕೊಡ್ಲಿಕ್ಕೆ ಆಯ್ಕೆಯನ್ನ ಮಾಡ್ಕೊಂಡಿರುವಂತದ್ದು. ಹನ್ನೆರಡನೇ ತಾರೀಕು ಶಿವಮೊಗ್ಗದ ಫ್ರೀಡಂ ಪಾರ್ಕ್ ನಲ್ಲಿ ಈ ಒಂದು ಕಾರ್ಯಕ್ರಮ ಕೂಡ ನಡೆಯುವಂತದ್ದು. ಅದಕ್ಕೆ ಸಿಎಂ, ಡಿಸಿಎಂ ಮತ್ತೆ ಉನ್ನತ ಶಿಕ್ಷಣ ಸಚಿವರಂತಹ ಶರಣಪ್ರಕಾಶ್ ಪಾಟೀಲ್ ಸೇರಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವ madhu bangarappa ಸೇರಿದಂತೆ ಪ್ರಮುಖ ನಾಯಕರುಗಳು ಕೂಡ ಆ ಒಂದು ಯೋಜನೆಗೆ ಚಾಲನೆ ಮಾಡೋ ನೀಡೋ ಮೂಲಕ ಅವತ್ತು ಏನು ರಾಜ್ಯದಲ್ಲಿ ಡಿಪ್ಲೊಮೊ ಮತ್ತೆ ಪದವೀಧರರಿದ್ದಾರೆ ಅವರಿಗೆ ಹಣವನ್ನು ಹಾಕ್ಲಿಕ್ಕೆ ತಯಾರನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಮೊದಲ ಹಂತದಲ್ಲಿ ಅವತ್ತು ಎಲ್ಲರ ಖಾತೆ ಕೂಡ ಹಣ ಹೋಗುವಂತದ್ದು. ಆದ್ರೆ ಪ್ರಮುಖವಾಗಿ ಈ ಒಂದು ಪ್ಲೇಸ್ ಅನ್ನ ಆಯ್ಕೆ ಮಾಡ್ಕೊಂಡ ನಿಟ್ಟಿನಲ್ಲಿ ಕೂಡ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಒಂದು ಜಾಣ ನಡೆಯನ್ನ ಕೂಡ ಅನುಸರಣೆ ಮಾಡಿರುವಂತದ್ದು. ಯಾಕಂದ್ರೆ ಈಗಾಗಲೇ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲೆ ಬಿಜೆಪಿ ಭದ್ರಕೋಟೆ, ಆ ಒಂದು ಕೋಟೆಯನ್ನ ಕಳೆದ ಚುನಾವಣೆ ಸಂದರ್ಭದಲ್ಲಿ ಅಲ್ಪವಾಗಿ ಬೇಯಿಸುವ ಕೆಲಸವನ್ನ ಕಾಂಗ್ರೆಸ್ ಕೂಡ ಮಾಡಿರುವಂತದ್ದು. ಮುಂಬರುವ ಲೋಕಸಭಾ ಚುನಾವಣೆ ಒಳಗಾಗಿ ಮತ್ತಷ್ಟು ಯುವ ಮತದಾರರನ್ನ ತನ್ನ ಪಕ್ಷಕ್ಕೆ ಸೆಳೆದುಕೊಳ್ಳಬೇಕು, ಯುವ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆದುಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಕಾಂಗ್ರೆಸ್ ನಾಯಕರು ಪ್ಲಾನ್ ಅನ್ನ ಮಾಡ್ತಾ ಇರುವಂತದ್ದು. ಅದೇ ಕಾರಣಕ್ಕಾಗಿ ರಾಜಧಾನಿಯನ್ನ ಬಿಟ್ಟು ಯುವ ಏನು ಬಿಜೆಪಿ ರಾಜ್ಯಾಧ್ಯಕ್ಷರಂತ ಬಿ ವೈ ವಿಜಯೇಂದ್ರ ಅವರ ತವರು ಕ್ಷೇತ್ರ ಶಿವಮೊಗ್ಗ ಜಿಲ್ಲೆ ಇದೆ, ಇಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತದ್ದು. ಕೇವಲ ಮಲೆನಾಡು ಜಿಲ್ಲೆಗಳು ಮಾತ್ರ ಅಲ್ಲ, ಇಲ್ಲಿ ಎಲ್ಲಿ ಬಿಜೆಪಿ ಗಟ್ಟಿಯಾಗಿದೆ ಆ ಒಂದು ಭಾಗದಲ್ಲಿ ಕಾರ್ಯಕ್ರಮವನ್ನ ಮಾಡುವ ಮೂಲಕ ರಾಜ್ಯದ ಜನತೆ ಕೂಡ ಸಂದೇಶವನ್ನ ಕೊಡಬೇಕು, ರಾಜ್ಯದ ಯುವ ಮತದಾರರಿಗೆ ಕೂಡ ಒಂದು ಸಂದೇಶವನ್ನ ಕೊಡಬೇಕು. ಯಾಕಂದ್ರೆ ಅವತ್ತು ನೇರವಾಗಿ ಖಾತೆ ಕೂಡ ಹಣ ಹೋಗುತ್ತೆ. ಹಾಗಾಗಿ ಸರ್ಕಾರದ ಮೇಲೆ ಒಂದು ಭರವಸೆ ಬರಬೇಕು ಮುಂಬರುವಂತಹ ಲೋಕಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು. ಯಾಕಂದ್ರೆ ದೇಶದಲ್ಲಿ ಯುವ ಮತದಾರರು ಜಾಸ್ತಿ ಸಂಖ್ಯೆಯಲ್ಲಿದ್ದಾರೆ. ಹಾಗಾಗಿ ಸರ್ಕಾರದ ಮೇಲೆ ಭರವಸೆ ಬಂದ್ರೆ ಜನರು ನಮ್ಮ ಪಕ್ಷದ ಪರವಾಗಿ ನಿಲ್ತಾರೆ ಅನ್ನೋ ನಿಲುವಿನಲ್ಲಿ ಸರ್ಕಾರ ಕೂಡ ಇರುವಂತದ್ದು. ಇದೇ ಕಾರಣಕ್ಕಾಗಿ ಶಿವಮೊಗ್ಗವನ್ನ ಕೇವಲ ಶಿವಮೊಗ್ಗದಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ರೆ ಶಿವಮೊಗ್ಗ ಮಾತ್ರ ಅಲ್ಲ, ಅಕ್ಕಪಕ್ಕದ ಉಡುಪಿ ಇರ್ಬೋದು, ಚಿಕ್ಕಮಗಳೂರು ಜೊತೆಗೆ ದಾವಣಗೆರೆ, ಚಿತ್ರದುರ್ಗ, ಹಾವೇರಿ, ಹೀಗೆ ಈ ಮಧ್ಯ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಪ್ರಭಾವ ಬೀರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಲೆನಾಡು ಭಾಗದಲ್ಲಿ ಕಾರ್ಯಕ್ರಮವನ್ನ ಮಾಡುವ ಮೂಲಕ ಒಂದಷ್ಟು ಪಕ್ಷವನ್ನ ಸಂಘಟನೆ ಮಾಡೋ ನಿಟ್ಟಿನಲ್ಲಿ ಕೂಡ ಯೋಜನೆಯನ್ನ ಮಾಡಿರುವಂತದ್ದು. ಅದೇ ಕಾರಣಕ್ಕಾಗಿ ಇವತ್ತು ಈ ಒಂದು ಸಭೆಯನ್ನ ಏನು ಕಾರ್ಯಕ್ರಮವನ್ನ ಶಿವಮೊಗ್ಗದಲ್ಲಿ ಕೂಡ ನಿಗದಿ ಮಾಡಿರುವಂತದ್ದು ನೀತಿ.
ಓಕೆ, thank you Naveen ತಮ್ಮೆಲ್ಲ ಡೀಟೇಲ್ಸ್ಗಾಗಿ.